ಕನ್ನಡ ಬಿಗ್ ಬಾಸಲ್ಲಿ 4 ಮಂತ್ಸ್ ಶೋನಲ್ಲಿ 0 service, 0 break down, 0 call backs ಅಂತ ಬಂತು. ನಮ್ಮ ಕಿಚ್ಚ ಸರ್ ಕೂಡ ಅದನ್ನು ಪ್ರೌಡಾಗಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ನಮಗೆ ಮಾಡಿಕೊಟ್ರು.
ತುಂಬ ಚೆನ್ನಾಗಿ ಹೇಳಿದೆ, ನಾನು ನೋಡಿದೆ ಅದನ್ನು. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಒಂದು ಸೆಟ್ ಬ್ಯಾಕ್ ಅಂತ ಇರುತ್ತೆ, ಅಥವಾ ಒಂದು ಸ್ವಲ್ಪ ಸ್ಟ್ಯಾಗ್ನೆನ್ಸಿ ಇರುತ್ತೆ, ನಾವು ಅಂದ್ಕೊಂಡದ್ದು ಆಗ್ತಾ ಇಲ್ಲ ಅಂತ ಇರುತ್ತಲ್ಲ.
ಆದರೆ ಗೊತ್ತಿಲ್ಲ ನನಗೆ, ಫೇಲ್ಯೂರ್ಸ್ ಅನ್ನೋದನ್ನು ನಾವು ನೋಡಿಲ್ಲ. ಪ್ರತಿ ಸ್ಟೇಜ್ ಮುಖಾಂತರ ಬಂದಿರೋದ್ರಿಂದ ಫೇಲ್ಯೂರ್ಸ್ ನಮಗೆ ಕಾಣಿಸಿಲ್ಲ, ಅಡ್ಡ ಬಂದಿಲ್ಲ ನಮಗೆ.
ಆ ಥರದ ಫ್ಯೂಚರ್ ಪ್ರಾಜೆಕ್ಟ್, ಅದ್ರ ಬಗ್ಗೆ ತಾವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕಷ್ಟೇ ಇಷ್ಟಪಡೋದು ಯಾವಾಗ್ಲೂ.
ಓಕೆ.
ಅವ್ರು ಏನೇ ಓಕೆ ಅಂತ ಅಂದರು, ನೆಕ್ಸ್ಟ್ ಏನೋ ಮಾಡಬೇಕು ಅಂತಂದರೆ ಓಕೆ, I will support ಅಷ್ಟೇ.
ಮಿಡ್ ನೈಟ್ 2 o'clock ಆದರೂ ಕೆಲಸ ಮಾಡ್ತಾ ಇರ್ತಾರೆ. ಸಮ್ ಟೈಮ್ ನಾನೇ ಬೈದಿಟ್ಟಿರ್ತೀನಿ. ಸೊ 2 o'clock ಆದರೂ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಮಾಡ್ತಾ ಇದ್ರಲ್ಲ ಅಂತ ನಾನು ಕೂತ್ಕೊಂಡು ನಾಳೆಗೆ ಏನು ಯೋಜನೆಗಳು, ಲಾಜಿಸ್ಟಿಕ್ ಅಂದರೆ VRL, car ಅಂತಂದರೆ ಈ ಟಾಟಾ, ಆ ಥರ ಲಿಫ್ಟ್ ಅಂದರೆ ಇಕೋ ಪ್ಲಾನೆಟ್ ಅನ್ನೋದು, ಅದನ್ನು ಹಾಗೆ ಬೆಂಚ್ ಮಾರ್ಕಾಗಿ ಉಳಿಸ್ಬೇಕು ಅನ್ನೋದು ನಮ್ಮ ವಿಷನ್
ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮನ್ ಆಗಿ ಈ ಒಂದು ಹಂತ ದಾಟ್ಕೊಂಡು ಇನ್ನೂ ನಿಮಗೆ ಸಾಕಷ್ಟು ದಾರಿ ಕ್ರಮಿಸೋದಿದೆ. ಬಟ್ ಆದರೂ ಕೂಡ ಒಂದು ನೆಮ್ಮದಿ ಅಂತ ಒಂದು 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 ನಿರಾಳತೆ ಇದೆಯಾ ಈಗ ಲೈಫಲ್ಲಿ?
ಇದೆ. ಬಟ್ ಇಲ್ಲ, ಇನ್ನೂ ಮಾಡೋದಿದೆ, ಇಲ್ಲ ಅಂತಾರಲ್ಲ, ಇದೆ.
ಓಕೆ ಓಕೆ.
ಸಿ, ಏನು ಯಾವುದಿದೆ, ಓಕೆ, ಏನೋ ಒಂದು ಸಾಧನೆ ಮಾಡಿದ್ದೀವಿ, ಒಂದು ಹಂತದಲ್ಲಿದ್ದೀವಿ, ಅಟ್ಲೀಸ್ಟ್ ಒಂದು ಸ್ವಲ್ಪ ಜನ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ. ಅಂದರೆ ಕಂಪೇರ್ಡ್ ಟು the ನನ್ನ ಅರ್ಲಿ ಸ್ಟೇಜ್ ಜ್ಞಾಪಿಸ್ಕೊಂಡಾಗ ತುಂಬ ಇದೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇದೆ. ಇಷ್ಟಕ್ಕೆ ಸ್ಟಾಪ್ ಮಾಡೋಣವಾ, ಇಲ್ಲಿಗೆ ಸ್ಟಾಪ್ ಮಾಡೋಣ ಅಥವಾ ಕಂಟಿನ್ಯೂ ಮಾಡೋದು ಅನ್ನೋದು ಕ್ವಶನ್ ಮಾರ್ಕಲ್ಲಿ ಎವ್ರಿ ಡೇ ಅದ್ರ ಬಗ್ಗೆ ವರ್ಕ್ ಮಾಡೋಣ ಅನಿಸುತ್ತೆ.
ಸೊ ಕಂಟಿನ್ಯೂ ಮಾಡಲೇಬೇಕು, ಬಿಸ್ನೆಸ್ ಅಂದ್ರೆ ಹಾಗೆ.
ಹೌದು ಹೌದು ಹೌದು.
ನಾನು ಕಂಟಿನ್ಯೂ ಮಾಡೋದ್ರ ಬಗ್ಗೆ ಮಾತಾಡ್ತೀನಿ, ಬಟ್ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನಿಮ್ಮ ತಂದೆ ತಾಯಿ ಯೂಶ್ವಲಿ ಏನಂದ್ರೆ ತಂದೆ ತಾಯಿಗಳು ಹೆಂಗಿರ್ತಾರೆ ಅಂದರೆ ಸೇಫ್ ಆಗಿರ್ಬೇಕು ಮಗ ಅಂತಲೇ ಯೋಚನೆ ಮಾಡ್ತಿರ್ತಾರೆ. ಸೊ ನಿಮಗೆ ಎರಡು ಪ್ರಶ್ನೆ. ಒಂದೇನಂದ್ರೆ ನೀವು ನೌಕರಿ ಬಿಟ್ಟು ಕಂಪ್ನಿ ಸೇರ್ತೀನಿ ಅಂದಾಗ ಅಲ್ಲಿ ನಿಮಗೆ ಯಾವ ಥರ ರಿಯಾಕ್ಷನ್ ಸಿಕ್ಕಿತ್ತು, ಆಮೇಲೆ ಈಗ ಹೇಗೆ ನೋಡ್ತಾರೆ, ಎರಡರ ಬಗ್ಗೆ?
ಒಂದು ನಮ್ಮ ತಂದೆ ಯಾವಾಗಲೂ ಅಬ್ಜೆಕ್ಷನ್, ಏ ಬೇಡ ಸಾಕಲ್ಲ, ಯಾಕೆ ರಿಸ್ಕ್ ತಗೊಳ್ಳೋದು, ಒಂದು ಹಳ್ಳಿಯಿಂದ ಬಂದಾಗ ಬಿದ್ದರೆ ಏನಪ್ಪ ಯಾರೂ ಆಗೋದಲ್ಲೇ ಇರೋರು ಇರ್ತಾರೆ ಅಂತ.
ಕರೆಕ್ಟ್.
ನಮ್ಮ ತಂದೆ ಸ್ವಲ್ಪ ನಂತರ ಕಾನ್ಫಿಡೆನ್ಸ್ ಜಾಸ್ತಿ.
ನಿಮ್ಮ ತಾಯಿಗೆ ಅಬ್ಜೆಕ್ಷನ್,
ಹಾಂ, ಅವರು ಸ್ವಲ್ಪ ರಿಸ್ಟ್ರಿಕ್ಷನ್, ಏ ಏನಕ್ಕೆ ಸುಮ್ಮನೆ, ಅಯ್ಯೋ ಏನಾಗ್ಬಿಡುತ್ತೆ, ಈಗ ಒಳ್ಳೆ ಕೆಲಸ ಇದೆಯಲ್ಲ, ಸ್ಯಾಲ್ರಿ ಬರ್ತಿದೆಯಲ್ಲ, ಸಾಕಲ್ಲ, ಮತ್ತೆ ಯಾಕೆ, ಅಯ್ಯೋ ಆಗದೆ ಹೋದ್ರೆ ಏನು ಮಾಡೋದು, ಬಿಸ್ನೆಸ್ ಅಂದಿದ್ಕೊಂಡ್ಲೆ ಕೂಡಲೇ ಲಾಸ್ ಅನ್ನೋದು ಜಾಸ್ತಿ, ಹಿಂದೆ ಬಂದಿರೋದು ಜಾಸ್ತಿ, ಮತ್ತು ಲೈಫ್ ಹಾಳು ಮಾಡ್ಕೊಂಡ್ರೆ ಜಾಸ್ತಿ, ಆ ಥರ ಬಂತಾಯಿತು. ನಮ್ಮ ತಂದೆ ಏನು ಅಂದರೆ, ಓಕೆ ನಿಮಗೆ ಓಕೆ ಅನಿಸುತ್ತಾ, ನೀನು ತಿಳಿದಿದೆಯಾ, ನಿನಗೆ ಹೆಂಗೆ ಅನಿಸುತ್ತೆ ನೋಡು, ಬೇಕಾಗಿರಲಿಲ್ಲ ಓಕೆ ನೋಡು, ಈ ಥರ. ಅಂದರೆ ನನ್ನ ಮೇಲೆ ಕಾನ್ಫಿಡೆನ್ಸು ಇದೆ, ಅದ್ರ ಜೊತೆಗೆ ಸ್ವಲ್ಪ ಈಗ ಚೆನ್ನಾಗೇ ಇದೆಯಲ್ಲ ಏಕೆ ಅನ್ನೋದೊಂದು ಭಯನೂ ಇರ್ತಾಯಿತ್ತು.
ಭಯನೂ ಇದೆ ಸ್ವಲ್ಪ. ಕರೆಕ್ಟ್.
ಹಾಗೆ ಆ ಥರ ಬಂದಿದ್ದು. ಅವತ್ತು ನಾನು ಅಂದರೆ ನಾನು ಬೆಂಗಳೂರು ಬಂದಿದ್ದ ದಿನ ತುಂಬ ಸುಮಾರು ಹತ್ಕೊಂಡು, ಅಂದರೆ ಅವ್ರ ಮೈಂಡಲ್ಲಿ ಏನಿತ್ತು, ಬೆಂಗ್ಳೂರಿಗೆ ಹೋದರೆ ಮಕ್ಳು ಹಾಳಾಗ್ಬಿಡ್ತಾರೆ, ಬೆಂಗ್ಳೂರಿಗೆ ಹೋದರೆ ಮತ್ತೆ ಬರೋದಿಲ್ಲ, ಈ ಮೆಂಟಾಲಿಟಿಲಿ ಇದ್ದಂಥ ಟೈಮ್ ಅದು.
ಅವತ್ತು ಇವಾಗಲೂ ಹೇಳ್ತಾ ಇರ್ತಾರೆ. ಮೊನ್ನೆ ಇನಾಗ್ರೇಷನಲ್ಲೆಲ್ಲ ಬಂದಾಗ ಎಲ್ಲರೂ ಕೂತು ಮಾತಾಡಬೇಕಾದ್ರೆ ಮಾತಾಡ್ತಿರೋಂಥ ವಿಚಾರ, ಸಿ ಅವತ್ತು ನಾನು ಬೇಡ ಅಂತ ವಾಪಸ್ ಕರ್ಸ್ಕೊಂಬಿಟ್ಟಿದ್ರೆ ನಾವು ನಮ್ಮ ಮಗನ ಒಂದು ಹಂತದಲ್ಲಿ ಇಲ್ದಂಗೆ ಆಗ್ಬಿಡ್ತಾಯ್ತಲ್ಲ ಅಂತ ಕನ್ವರ್ಕೆ ಮಾಡ್ತಾಯಿದ್ರು. ಇವತ್ತು ಹಾಗೆ ಹೇಳ್ತಾರೆ. ಹಾಗಾಗಿ ಇವತ್ತು ಅವರಿಗೆ ತುಂಬಾ ಪ್ರೌಡ್ನೆಸ್ ಇದೆ. ಸುಮಾರು ಆರ್ಟಿಕಲ್ಲು, ಸುಮಾರು ಟಿವಿಲಿ ಎಲ್ಲ ಬಂದಾಗ ತಂದೆ ತಾಯಿ, ಸಿ ತಂದೆ ತಾಯಿಗೆ ಒಂದೇನೆ ಸರ್, ಎಷ್ಟು ಮಗ ದುಡ್ಡು ಮಾಡ್ದ ಅಂತಲ್ಲ, ಮಗ ಹೆಂಗೆ ಬೆಳೆದಿದ್ದಾನೆ ಅನ್ನೋದ್ರ ಮೇಲೆ ಖುಷಿ ಪಡ್ತಾರಂತೆ. ಎಷ್ಟು ನಂಗೆ ದುಡ್ಡು ಕೊಟ್ಟ, ಎಷ್ಟು ನಾವು ದುಡ್ಡು ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಂಗೆ ಇದ್ದಾರೆ, ಯಾವ ಹಂತದಲ್ಲಿ ಬಂದಿದ್ದಾರೆ, ಓಕೆ ಇದು ನಿಮ್ಮದಲ್ವಾ Ecoplanet Elevators, Raju ಅವರು ನಿಮ್ಮ ಮಗ ಅಲ್ವಾ ಅಂದಾಗ ಅವ್ರಿಗೆ ಆಗೋ ಖುಷಿನೇ ಬೇರೆ ಇರುತ್ತೆ ಸರ್. ಅದು ಅದಕ್ಕೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರ ಖುಷಿಗೆ. ಅದು ಸ್ವಲ್ಪ ಖುಷಿ ಇದೆ ನನಗೆ ಆ ವಿಚಾರದಲ್ಲಿ. ತಂದೆ ತಾಯಿಗೆ ಅವ್ರಿಗೆ ನಮಗೆ ಇಷ್ಟು ಗೋಲ್ಡ್ ಬೇಕು, ಇಷ್ಟು ಆಸ್ತಿ ಬೇಕು, ಇದು ಬೇಕು ಅಂತಲ್ಲ. ರೀಸೆಂಟ್ಲಿ ಅವ್ರಿಗೂ ನಮ್ದು ಇಷ್ಟು ದಿನ ಇರಲಿಲ್ಲ, ಅಲ್ಲೂ ಒಂದು ಚೆನ್ನಾಗಿರೋದೊಂದು ಮನೆ ಫಾರ್ಮ್ ಹೌಸ್ ಮಾಡಿಕೊಟ್ವಿ ಸುಮಾರು. ಅದು ತುಂಬಾ ಅವ್ರಿಗೆ ಖುಷಿ ಇದೆ. ಮಾಡಬೇಕು ಅಂತಿದ್ವಿ. ಒಂದು ಹಳೆ ಮನೇಲೇ ಇದ್ದಿದ್ದಂಥದ್ದು ನಾವು ಒಂದು ದೊಡ್ಡ ಮನೆಯೇ ಮಾಡಿ ಕೊಟ್ವಿ, ಒಂದು ಲಕ್ಸುರಿಯಸ್ ಹೌಸ್ ಅಂತಲೇ ಹೇಳ್ಬೋದು ಅಲ್ಲಿಗೆ. ಅದನ್ನು ಮಾಡಿದ್ವಿ. ಅವ್ರಿಗೆ ಅದಕ್ಕಿಂತ ನಾವು ಹೀಗಿದ್ದೀವಿ ಅನ್ನೋದೇ ಖುಷಿ ಜಾಸ್ತಿ. ಸಿ ಹಾಗೆ ಇವಾಗಾದರೂ ತೃಪ್ತಿ ಇದೆ ಅವರಿಗೆ.
ಓಕೆ ಓಕೆ ಈಗ ರಾಜು ಅವರೇ, ನೀವು ಒಬ್ಬ ಬಿಸ್ನೆಸ್ ಮನ್ ಆಗಿ ನಿಮ್ದೆಲ್ಲ ಗೊತ್ತು. ಒಬ್ಬ ವ್ಯಕ್ತಿಯಾಗಿ ನೀವು ಹೇಗೆ, ನಿಮ್ಗೇನು ಇಷ್ಟ, ನೀವೇನು ಸಿನಿಮಾ ನೋಡ್ತೀರಾ, ನೀವೇನು ಮಾಡ್ತೀರಾ, ನಿಮ್ಮ ಲೀಜರ್ ಟೈಮ್ ಏನೋ ಸ್ಪೆಂಡ್ ಹೆಂಗೆ ಮಾಡ್ತೀರಾ, ನೀವು ಪುಸ್ತಕಗಳು ಓದ್ತೀರಾ, ನೀವು ಅಲ್ಲಿ ಅಪ್ಪು ಅವ್ರದ್ದು ಹಾಕೊಂಡಿದ್ದೀರಾ, ರತನ್ ಟಾಟಾ ಅವರು ಇದ್ದಾರೆ, ವಿವೇಕಾನಂದನು ಇದ್ದಾರೆ. So Raju as a person, ಅದ್ರ ಬಗ್ಗೆ I want to understand.
ಈ ನಂದು ಏನಿಲ್ಲ ಸರ್, ನಾವೇ ಕಾಮನ್ ಮ್ಯಾನ್. ಇವತ್ತಿಗೂ ಅಷ್ಟೇ. ಇವತ್ತು ನಾನು ಆಗಲೇ ಹೇಳಿದಾಗೆ ಇದು ಬರೀ ಸಿ ಇಲ್ಲಿ ನೀವು ಇದ್ದೀರ ನನ್ನ ಪ್ರೊಫೆಷನಲ್ ಅಷ್ಟೇ. ಸಿ ಇದಾದ ಕೂಡಲೇ ನನಗೆ ನನ್ನ ಮನೆ ಇಲ್ಲೇ ನಿಯರ್ ಇದೆ, ವಾಕಬಲ್ ಡಿಸ್ಟೆನ್ಸ್. ನಾನು ನಡ್ಕೊಂಡೇ ಕೂಡ ಡೈಲಿ ಬರೋದು, ನಡ್ಕೊಂಡೇ ಹೋಗೋಂಥದ್ದು. ಅವರ ನಮ್ಮ ವೈಫ್ ಅಮ್ಮರ ಮನೆ ಇಲ್ಲೇ ಪಕ್ಕದಲ್ಲಿದೆ. ಆರಾಮಾಗಿ ಬೆಳಗ್ಗೆ ತಿಂಡಿ ಬರುತ್ತೆ, ಇಬ್ಬರು ನಾವು ವರ್ಕ್ ಮಾಡ್ತೀವಿ, ನಾವಿಬ್ಬರು ಆರಾಮಾಗಿ ಎದ್ದೊಳ್ತೀವಿ, ರೆಡಿಯಾಗಿ ಇಲ್ಲಿ ಬಂತು ಅಂತಂದರೆ ಅವ್ರ ಅಮ್ಮ ಮನೆ ತಿಂಡಿ ಕಳಿಸ್ಕೊಡ್ತಾರೆ, ತಿಂತೀವಿ. ನೈಟ್ ಆರಾಮಾಗಿ ಅವ್ರ ಅಮ್ಮ ಮನೆಗೆ ವಾಕ್ ಹೋಗ್ತೀವಿ, ತಿಂತೀವಿ, ಬರ್ತೀವಿ, ಮಲಗ್ತೀವಿ. ಸಿ ನಾರ್ಮಲ್ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಗಿರಬೇಕು ನಾವು ಹಾಗೇನೇ ಇದ್ದೀವಿ. ಆರಾಮಾಗಿ ಸಂಜೆ ಏನಾರು ಬೇಜಾರಾಯ್ತಾ ಪಾನಿಪುರಿ ಹೋಗುವಂಥದ್ದು, ಇಲ್ಲೇ ಪಾನಿಪುರಿ ಹೋಗೋದು. ಅದ್ರ ಜೊತೆಗೆ ನನ್ನ ಎಂಪ್ಲಾಯೀಸ್ ಜೊತೆನೂ ಹೋಗ್ತೀವಿ, ಬೇಕಾದ್ರೆ ಇಲ್ಲಿಗೆ ತರಿಸ್ಕೊಳ್ತೀವಿ. ಮೋಸ್ಟ್ ಆಫ್ the time ನಾವು ಇಲ್ಲೇ ಸ್ಪೆಂಡ್ ಮಾಡ್ತೀವಿ.
Okay
ನೀವು ಇವನ್ ಸಂಡೇನೂ ಕೂಡ ನಾವು ಇಲ್ಲಿ 50% ಟೈಮ್ ನಾವು ಇಲ್ಲೇ ಸ್ಪೆಂಡ್ ಮಾಡಿರ್ತೀವಿ. ನಮಗೆ ಆಫೀಸ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಆಫೀಸ್, ಬೇರೆ ನಮ್ಗೆ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಏನೂ ಇಲ್ಲ.
ಓಕೆ, ಸಿನಿಮಾಗಳು ನೋಡೋದು, ಹೋಟೆಲ್.
ನೋಡ್ತೀವಿ ಸಿನಿಮಾ ಸುಮಾರು ಸುಮಾರು ನೋಡ್ತೀವಿ. ನಾನು ಯಾಕೆಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದಂತೂ ತುಂಬಾ ಇತ್ತು, ಅದಕ್ಕೆ ಅವ್ರ ಸ್ಟ್ಯಾಚು ಕೂಡ ಇದೆ. ಯಾಕೆಂತಂದರೆ ಅವ್ರು ಮಾಡಿರೋಂಥದ್ದು ಯೋಚನೆಗಳು ಏನಿದೆ, ಇನ್ಸ್ಪಿರೇಷನ್ಸ್ ಅವು. ಮನುಷ್ಯ ದುಡ್ಡು ಮಾಡಾದ್ಮೇಲೆ ನೆಕ್ಸ್ಟ್ what, ಏನಾದರೂ ಒಂದು ಇರಬೇಕಲ್ಲ, ತೃಪ್ತಿ ಅಂತ ಇರಬೇಕು. ಈಗ ಅವರು ತೀರೋಗಿದ್ದಾರೆ, ಬಟ್ ಅವ್ರ ತೃಪ್ತಿ ಇದೆ, ಏನಾದರೂ ಒಂದು ಮಾಡೋಗಿದ್ದಾರೆ, ಸುಮಾರು ಜನಕ್ಕೆ ಇನ್ಸ್ಪಿರೇಷನ್ಸ್ ಆಗಿದ್ದಾರೆ. ನಾನು ಅವ್ರದ್ದನ್ನ ಲಿಫ್ಟ್ ಕ್ಯಾಬಿನಲ್ಲಿ ಅವ್ರ ಫೋಟೋಸ್ ಕೂಡ ಮಾಡಿಸ್ತಿದ್ದೀನಿ, ನೆಕ್ಸ್ಟ್ ಎಕ್ಸಿಬಿಷನಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಆ ಥರ ಇದೆ. ನಮ್ಮ ಲೈಫ್ ಸ್ಟೈಲ್ ಇಷ್ಟೇ, ಆರಾಮಾಗಿ ಕಂಡಿದ್ದ ಕಡೆ ಊಟ ಮಾಡೋದು. ಇವತ್ತಿಗೂ ಕೂಡ ಫುಟ್ಪಾತಲ್ಲಿರೋಂಥ ಪಾನಿಪುರಿ ತಿಂತೀವಿ, ಗೋಬಿ ತಿಂತೀವಿ, ಬೇಜಾರಾದರೆ ನೈಟ್ ಔಟ್ ಹೋಗ್ತೀವಿ, ಗಾಡಿ ಎತ್ಕೊಳ್ತೀವಿ, ಆರಾಮಾಗಿ ಹೋಗ್ತೀವಿ, ತಿಂತೀವಿ, ಬರ್ತೀವಿ. ಆ ಥರನೇ ಇರೋಂಥದ್ದು, ಏನು ಎಕ್ಸ್ಟ್ರಾಡಿನರಿ ಅಂತ ಏನಿಲ್ಲ. ಹೀಗೆ ನಾವು ಬೆಳೆದು ಬಂದಿರೋ ರೀತಿ ಹಾಗಿದೆ ಸರ್. ಅದರಲ್ಲಿ ಏನು ಆ ಥರ ಸ್ಪೆಷಲ್ ಥರ ನನಗೇನು ಅನಿಸಲ್ಲ. ಮೂವಿ ನೋಡ್ತೀವಿ, ಯಾವುದೇ ಕನ್ನಡ ಮೂವಿ ಚೆನ್ನಾಗಿದೆ ಅಂತ ಬಂತು ಅಂದರೆ ಫ್ರೀ ಇದ್ದರೆ ಮೂವಿಗೆ ಹೋಗ್ತೀವಿ, ಫ್ಯಾಮಿಲಿ ಎಲ್ಲ ಇದ್ದರೆ ಮನೇಲೇ ಹೋಮ್ ಥಿಯೇಟರ್ ಇದೆ, ಆರಾಮಾಗಿ ಕುತ್ಕೊಂಡು ಬಂದಮೇಲೆ ನೋಡ್ತೀವಿ.
Very nice. ನಾವೇನು ಪಾಡ್ಕಾಸ್ಟ್ ಮಾಡ್ತಾ ಇದ್ದೀವಿ, ತುಂಬ ಜನ ನಮ್ಮಲ್ಲಿ ಬಿಸ್ನೆಸ್ ಗುರು ಕಾರ್ಯಕ್ರಮ ತುಂಬ ಜನ ನೋಡ್ತಾರೆ. ಬಿಸ್ನೆಸ್ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ, ನಿಮ್ಮ ಕಾಲದಲ್ಲಿ ಅವೇರ್ನೆಸ್ಸೇ ಇರಲಿಲ್ಲ, ಯಾರಿಗೂ ಇಂಟ್ರೆಸ್ಟು ಇರಲಿಲ್ಲ.
ಹೌದು.
ನೀವು ತುಂಬ ಒಂಥರ ಪಯೋನಿಯರ್ ನೀವು. ಬಟ್ ಈಗ ತುಂಬ ಜನಕ್ಕೆ ಇಂಟ್ರೆಸ್ಟ್ ಬಂದಿದೆ. Everybody wants to start their business, startup ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅಂಥ ಮಕ್ಕಳಿಗೆ, ಅಂದರೆ ಮಕ್ಕಳಂದರೆ 20-22 ವರ್ಷದ ಹುಡುಗರು ಅಥವಾ ಸ್ವಲ್ಪ ದೊಡ್ಡವ್ರಿಗೆ ಏನು ಹೇಳಕ್ಕೆ ನೀವು ಇಷ್ಟಪಡ್ತೀರಾ?
ಸಿ, ಬಿಸ್ನೆಸ್ ಅನ್ನೋದು ಯಾರೋ ಮಾಡ್ತಿದ್ದಾರೆ ಅಂತ ಮಾಡೋವಂಥದ್ದಲ್ಲ ಸರ್. ಫಸ್ಟು ನಮಗೆ ಇಂಟ್ರೆಸ್ಟ್ ಇರಬೇಕು. ನಾ ಹೇಳಿದಾಗ ನಾನು ಒಳ್ಳೆ ಸ್ಯಾಲ್ರಿನೇ ಬರ್ತಾಯಿತ್ತು, ಆ ಸ್ಯಾಲ್ರಿ ಸ್ಕಿಪ್ ಮಾಡಿ ನಾನು ಇದು ಬಿಸ್ನೆಸ್ಸಿಗೆ ಬಂದಿದ್ದು. ಆ ಬಿಸ್ನೆಸ್ ನಾನು ಪೇರೆಂಟ್ಸ್ ಹೇಳಿದ್ರು ಅಂತ ನಾನು ಬರಲಿಲ್ಲ. ಸಿ, ನನಗೆ ಪೇರೆಂಟ್ಸ್ ಅಬ್ಜೆಕ್ಷನ್ ಮಾಡಿದ್ರು, ಬೇಡ ಅಂತ ಹೇಳಿದ್ರು, ರಿಸ್ಟ್ರಿಕ್ಷನ್ ಏನಕ್ಕೆ ಅಷ್ಟು ಸ್ಯಾಲ್ರಿ ತೊಗೊಳ್ತಾ ಇರ್ಬೇಕಾದ್ರೆ ಹೋಗ್ಬೋದು ಅಂತ. ಇಂಟ್ರೆಸ್ಟ್ ಇರಬೇಕು ನಮಗೆ ಫಸ್ಟು. ಹಾಗಾಗಿ ಪೇರೆಂಟ್ಸ್ಗೆ ಆಗಲಿ ಊರಿಗಾಗಲಿ ಯಾರೋ ಮಾಡಿದ್ದಾರೆ ನನಗೆ ಕೇಳ್ತಾರೆ ಸುಮಾರು ನಂದನ್ನೆಲ್ಲ ನೋಡಿಬಿಟ್ಟು, ಹಾಂ ನಾನು ನಿಮಗೆ ಬಿಗ್ ಫ್ಯಾನು ಮತ್ತು ನಾನು ಇನ್ಸ್ಪಿರೇಷನ್ಸು, ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು, ನಾನಿಷ್ಟು ದುಡ್ಡು ತರ್ತೀನಿ, ನಾನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋದು. ಅದು ಹಂಗಾಗಲ್ಲ. ಸಕ್ಸಸ್ ಅನ್ನೋದು ಅದು 0.1% ಬಂದ್ಬಿಡುತ್ತೆ. ಸಿ, ಫಸ್ಟು ನಾವು ನಮ್ಮ ಬಗ್ಗೆ ನಮಗೆ ಗೊತ್ತಿರಬೇಕು, ಆ ಕಾನ್ಫಿಡೆನ್ಸ್ ನಮಗಿದೆಯಾ, ನಾನು ಯಾವ ಬಿಸ್ನೆಸ್ ಮಾಡಿದ್ರೆ ನಾನು ಸಕ್ಸಸ್ ಆಗ್ತೀನಿ, ನನಗೆ ಆ ಬಿಸ್ನೆಸ್ ಗೊತ್ತಿದೆಯಾ ಅಂತ ಗೊತ್ತಿರಬೇಕು. ಫೋರ್ಸ್ಫುಲ್ಲಿ ಯಾರೋ ದುಡ್ಡು ಹಾಕ್ಬಿಟ್ಟು ಮಾಡೋಂಥ ಬಿಸ್ನೆಸ್ ನನಗೆ ಗೊತ್ತಿರೋ ಪ್ರಕಾರ ಅದು ಅಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಫಸ್ಟು ನಮ್ಗೆ ಇಂಟ್ರೆಸ್ಟ್ ಇರಬೇಕು. ನಿಮ್ಮ ತಂದೆ ಎಲ್ರಿಗೂ ಹೇಳೋದನ್ನೇ, ಅವರು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದ್ದಾರೆ ಅಲ್ಲಿ ಬಿಡಿ. ಅವ್ನು ಬಿಸ್ನೆಸ್ಸೇ ಮಾಡೋ ಇಂಟ್ರೆಸ್ಟ್ ಇದೆಯಾ, ಬ್ರೇಕ್ ಮಾಡಿಸ್ಬಿಡಿ, ಬಿಟ್ಬಿಡ್ಬೇಕು, ಮಾಡ್ತಾರೆ. ಬಟ್ ಅವನಲ್ಲಿ ಎಲಿಜಿಬಲ್ ಇದಾನ ಅಂತ ನೀವು ನೋಡ್ಬೇಕಷ್ಟೇ ಆ್ಯಸ್ ಎ ಪೇರೆಂಟ್ಸ್ ಆಗಿ.
ಎಕ್ಸಾಕ್ಟ್ಲಿ.
ಆಗ ಮಾತ್ರ ಸಕ್ಸಸ್ ರೇಟ್ಗೆ ಆಗುವಂಥದ್ದು.
ಅವನು ಎಲಿಜಿಬಲ್ ಇದ್ರೆ ಅವ್ನಿಗೆ ಕಾನ್ಫಿಡೆನ್ಸ್ ಇರುತ್ತೆ, ಅವ್ನು ಕನ್ವಿನ್ಸ್ ಮಾಡ್ತಾನೆ ಪೇರೆಂಟ್ಸ್ಗೆ.
ಕಾನ್ಫಿಡೆನ್ಸ್ ಇರುತ್ತೆ. ಎಕ್ಸಾಕ್ಟ್ಲಿ. ಆ ರಿಪೋರ್ಟ್ಸ್ ಏನು ಮಾಡ್ತಿದ್ದಾನೆ, ಯಾಕೆಂದರೆ ನಮ್ಮ ಕಾಲದಲ್ಲಿ ಆಗಿರಲಿಲ್ಲಲ್ಲ ಸರ್. ನಮ್ಮ ಕಾಲ ಇನ್ the sense ನಮ್ಮ ತಂದೆ ತಾಯಿ ಏನು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇಲ್ದಲ್ಲೇ ಇರೋಂಥವ್ರು, ತಿಳುವಳಿಕೆ ಇಲ್ದಲ್ಲೇ ಇರೋಂಥದ್ದು. ಆ್ಯಸ್ ಎ ರೈತಾಗಿ ಹೇಳಬೇಕು ಅಂದರೆ ಏನು ಬೇಕಾದ್ರೆ ಯಾವ ಬೆಳೆ ಯಾವ ಟೈಮ್ಗೆ ಯಾವ ಇದ್ರಲ್ಲಿ ಹಾಕಬೇಕು ಅಂದರೆ ಹೇಳ್ತಾಯಿದ್ರು. ಬ್ಯಾಂಗ್ಳೂರು ಹೇಗಿದೆ ಈಗ ಲೈಫ್ ಸ್ಟೈಲು, ಈಗ ಇನ್ವೆಸ್ಟ್ ಮಾಡ್ಬೋದಾ, ಇದು ಬೇಕಾ ನನಗೆ ಒಂದು 20,000 ಏನು ನನಗೆ ಒಂದು 2 ಲ್ಯಾಕ್ ರುಪೀಸ್ ಸಾಲ ಬೇಕು ಇನ್ಫ್ರಾಸ್ಟ್ರಕ್ಚರ್ ಮಾಡೋಕ್ಕೆ ಅಂದಾಗ ಭಯ. 2 ಲ್ಯಾಕ್ಸ್ 2 ಲ್ಯಾಕ್ಸ್ ಅಂತಂದ್ರೆ ಅದಕ್ಕೆ ಇಂಟು 2% ಅಂತ 4,000 ರುಪೀಸ್ ಪರ್ ಮಂತ್. ಅದಾಗಲಿಲ್ಲ ಅಂದರೆ ಆ 2 ಲ್ಯಾಕ್ ರುಪೀಸ್ ಹೇಗೆ ನಾನು ನಿನಗೆ ಕೊಡೋದು, 2 ಲ್ಯಾಕ್ ರುಪೀಸ್ಗೆ ಎಷ್ಟು ಬೆಳೆ ಬೆಳಿಬೇಕು, ಫೇಲ್ಯೂರ್ ಆದರೆ ಹೇಗೆ, ಈ ಭಯ ಜೊತೆಗೆ ಕಾನ್ಫಿಡೆನ್ಸ್ ಇತ್ತು ನನ್ನ ಮೇಲೆ. ಎಸ್, ಇಲ್ಲಿವರೆಗೂ ಫೇಲ್ಯೂರ್ ಆಗಿಲ್ಲ, ಏನೋ ಮಾಡ್ತಿದ್ದಾನೆ, ಅಗ್ರೆಸಿವ್ ಇದ್ದಾನೆ, ಮಾಡ್ತಿದ್ದಾನೆ, ಓಕೆ ಮಾಡೋಣ ಅಂತ ಹೇಳಿ ನನಗೆ ದುಡ್ಡು ಒದಗಿಸ್ಕೊಟ್ಟಿದ್ದಂಥದ್ದು. ನಾನು ಜಾಬ್ ಬಿಟ್ಟಾಗ ನನ್ನ ದುಡ್ಡು, ನನ್ನ ತಂದೆ ಕೊಟ್ಟಿದ್ದ ದುಡ್ಡು ಮಾಡಿ ನಾವೊಂದು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕಾದ್ರೆ ಇನಿಷಿಯಲ್ ಡೇಸಲ್ಲಿ. ಹಾಗೆ ಫಸ್ಟು ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಆ ಪ್ರಾಜೆಕ್ಟ್ ಏನಿದೆ ಅದನ್ನು ನಾವು ಮುಂದಿಡಬೇಕು. ಇದು ನಾವು ಮಾಡ್ತಿರೋಂಥದ್ದು, ಇದರಲ್ಲಿ ಪ್ಲಸ್ಸು ಮೈನಸ್ ಏನೇನಿರುತ್ತೆ ಅಂತ. ಅದಕ್ಕೆ ಮುಂಚೆ ಎಕ್ಸ್ಪೀರಿಯನ್ಸ್ ಇರಬೇಕು. ಈಗ ನಾನು ನೋಡಿಬಿಟ್ಟು ನಮ್ಮ ಕಂಪ್ನಿಲಿ ಕೆಲಸ ಮಾಡಿ 3 ತಿಂಗಳಿಗೆ ಸೇಲ್ಸ್ ಮಾಡಿಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಕಂಪ್ನಿ ಮಾಡ್ತಾರೆ, ಫೇಲ್ಯೂರ್ ಆಗ್ತಾರೆ, ಓಡ್ತಾರೆ, ಬಿಡ್ತಾರೆ, ಇನ್ನೊಂದು ಕಡೆ ಮಾಡ್ತಾರೆ. ಹಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ ಡೀಪಾಗಿ ಗೊತ್ತಿರಬೇಕು. ಅದು ಯಾವುದೇ ನಾವು ಮಾಡ್ಬೇಕಾದ್ರೆ ಆ ಪ್ರಾಡಕ್ಟ್ ಬಗ್ಗೆ ಗೊತ್ತಿರಬೇಕು. ಫಸ್ಟು ನೆಗೆಟಿವ್ ಆಗಿ ತಿಳ್ಕೊಬೇಕು, ನೆಗೆಟಿವ್ ಏನು ಬರ್ಬೋದು, ಅದನ್ನು ಸಾಲ್ವ್ ಮಾಡೋದು ಹೇಗೆ, ಅದಾದಮೇಲೆ ಪಾಸಿಟಿವ್ ಬಗ್ಗೆ ಥಿಂಕ್ ಮಾಡಬೇಕು. ಅದು ಬಿಸ್ನೆಸ್ಸಲ್ಲಿ ಬೇಕಿರೋಂಥದ್ದು. ಅವ್ರಿಗೆ ಗೊತ್ತಿದ್ದು ಮಾಡಿದ್ರೆ ಒಳ್ಳೇದು ಬಿಸ್ನೆಸ್ಸಲ್ಲಿ. ಯಾರ್ದೋ ಫೋರ್ಸ್ಫುಲ್ಲಿಗೆ ಮಾಡೋಂಥದ್ದು ಬಿಸ್ನೆಸ್ ಅಲ್ಲ.
ಆಮೇಲೆ ಒಬ್ಬ ಬಿಸ್ನೆಸ್ ಮನ್ ಕೆಲವೊಂದ್ಸಲ ಏನು ಮಾಡ್ತಾರೆ, ಒಂದು ಬಿಸ್ನೆಸ್ ಸಕ್ಸಸ್ ಕಂಡ ತಕ್ಷಣ ಇನ್ನೊಂದು ಬಿಸ್ನೆಸ್ಗೆ ಹೋಗ್ತಾರೆ. ನಿಮ್ದು ಆ ಥರ ಏನು ಇಲ್ವಾ ರಾಜು?
ಇಲ್ಲ, ನನಗೆ ಸುಮಾರು ಆಪರ್ಚುನಿಟಿಗಳು ಬರ್ತಾರೆ, ರಿಯಲ್ ಎಸ್ಟೇಟ್ ಮಾಡಿ ಮತ್ತೊಂದು ಮಾಡಿ ಅಂತ.
ಹ್ಞೂ ಹ್ಞೂ
ಸಿ, ಯಾಕೆ ಇದು ತುಂಬ ಚೆನ್ನಾಗಿದೆಯಲ್ಲ, ಇದನ್ನೇ ಎಕ್ಸ್ಟೆಂಡ್ ಮಾಡೋಣ. ಈಗ ನನಗೆ ಈಗ ದುಬೈಗೆ ಎಕ್ಸ್ಟೆಂಡ್ ಮಾಡೋಣ, ಒಂದು 40% ಆಫ್ the business ಜಾಸ್ತಿ ಮಾಡೋಣ. ಈಗ ನಾನು ಶ್ರೀಲಂಕಾ ಮಾಡಬೇಕು, ಸಿಂಗಾಪುರ್ ಮಾಡಬೇಕು, ಸಿಂಗಾಪುರ್ ಆಲ್ರೆಡಿ ಆಗಿದೆ, ಸರ್ವಿಸ್ ಓರಿಯೆಂಟೆಡ್ ಮಾಡಬೇಕು. ಇನ್ನು ಏಷ್ಯನ್ ಕಂಟ್ರಿಲಿ ಯಾವ್ಯಾವ ಕಂಟ್ರಿ ಇದೆ, ಮೇಜರ್ ಸಿಟೀಸ್ ಎಲ್ಲ ಕಡೆ ಮಾಡಬೇಕು ಅಂತಿದೆ. ನನ್ನ ಅದಕ್ಕಿಂತ ಮುಂಚೆಗೆ ನನ್ನ ಭಾರತದಲ್ಲಿ, ಇಂಡಿಯಾದಲ್ಲಿ ನಾನು ಇಂಪ್ರೂವ್ ಮಾಡಬೇಕು. ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆ, UAEಗಿಂತ ದೊಡ್ಡ ಸ್ಟೇಟ್ಸ್ಗಳೇ ನಮ್ಮಲ್ಲಿದೆ.
ಹೌದು,
ಏಷ್ಯನ್ ಕಂಟ್ರಿ ಅರ್ಧದಷ್ಟು ನಮ್ಮ ಭಾರತ ಇದೆ.
correct.
C, why not, ಇಲ್ಲೇ ಯಾಕೆ ಮಾಡಬಾರ್ದು? ಎಲ್ಲ ಸ್ಟೇಟಲ್ಲೂ ಮಾಡಬೇಕು ಅನ್ನೋದು ನನಗೆ ಆಸೆ ಇದೆ. ಇವಾಗ ಈಗ ನಾವು ಆಲ್ರೆಡಿ ಸೌತ್ ಇಂಡಿಯಾ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ. ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, AP ಆಗ್ಬೋದು, ಪ್ರತಿಯೊಂದು ಸ್ಟೇಟಲ್ಲೂ ನಮ್ದು ಆಲ್ರೆಡಿ liftsಗಳಿದೆ. ಈಗ ಹೈದ್ರಾಬಾದಲ್ಲಿ liftsಗಳಿದೆ. ಕಂಪ್ಲೀಟ್ ಆಂಧ್ರದಲ್ಲಿ ಸುಮಾರು ಮೇಜರ್ ಸಿಟಿ ನಾವು ಲಿಫ್ಟ್ ಹಾಕ್ಬಿಟ್ಟಿದ್ದೀವಿ. ತಮಿಳ್ನಾಡಲ್ಲಿ ಹಾಕಿದ್ದೀವಿ, ಕೇರಳದಲ್ಲಿ ಹಾಕಿದ್ದೀವಿ, ಪೂನಾ ಕೊಟ್ಟಿದ್ದೀವಿ.
Okay okay,
C, already ನಾವು ಇಲ್ಲಿ ವಿಸ್ತರಣೆ ಮಾಡೋಣ.
yeah.
ಜೊತೆಗೆ ನನಗೆ ಬೇಕು MNC, ನಾನು ದುಬೈ ಮತ್ತು ಏನು ಇದು ಮೇಜರ್ ಸಿಟೀಸ್ ಇದೆ UAEನಲ್ಲೇ ನಾನೊಂದು 3 ಕಂಟ್ರೀಸಲ್ಲಿ ಮಾಡಬೇಕು ಈ ವರ್ಷದಲ್ಲಿ. ದುಬೈಲಾಗಿದೆ, ಇನ್ನು ಉಳಿದಿದ್ದು ಮಾಡಬೇಕು ಅಂತ ಇದು ನನ್ನ ಯೋಜನೆ. ಅದನ್ನು ಬಿಟ್ಬಿಟ್ಟು ಬೇರೆ ಬಿಸ್ನೆಸ್ಗೆ ಯಾಕೆ ಹಾಕಬೇಕು? ಅದೇ ನನಗೆ ಗೊತ್ತಿರೋ ಬಿಸ್ನೆಸ್ಸಲ್ಲಿ ಇಲ್ಲೇ ಇನ್ವೆಸ್ಟ್ ಮಾಡೋಣ ಅನ್ನೋದು ನನ್ನ ಕನ್ಸರ್ನ್. ನನಗೆ ಅಷ್ಟು ಬೇರೆ ಬಿಸ್ನೆಸ್ಸಲ್ಲಿ ಅಷ್ಟು ಆಸಕ್ತಿ ಇಲ್ಲ. <laughs>
ಸೊ ಬೇಸಿಕಲಿ ಏನಂದ್ರೆ ನಾಲೆಜು, ಆ ನಾಲೆಜ್ ಎಲ್ಲಿಂದ ಬರುತ್ತೆ ಅಂದರೆ ಅದು ಎಕ್ಸ್ಪೀರಿಯನ್ಸ್ ಅಂತ ಬಂದಿರುವಂಥ ನಾಲೆಜು. ರಾಜು ಅವ್ರಿಗೆ ಎಲ್ಲೋ ಓದ್ಕೊಂಡು ವಿಡಿಯೋ ನೋಡಿಕೊಂಡು, it's not about that. So ನೀವು ಸ್ವತಃ ಅಲ್ಲಿ ಹೋಗಿ ಕೆಲಸ ಮಾಡಿ ಅದರ ಒಳ ಹೊರಗನ್ನ ತಿಳ್ಕೊಂಡು ನೆಗೆಟಿವ್ ಪಾಸಿಟಿವ್ ಎರಡನ್ನೂ ತಿಳ್ಕೊಂಡ ಮೇಲೆ ಬರುವಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಬೇರೆ ಲೆವೆಲ್ ಕಾನ್ಫಿಡೆನ್ಸ್ ಅದು.
ಎಸ್, ಆಫ್ಕೋರ್ಸ್, ಸತ್ಯ, 100%.
ಸೊ ಏನಾದರೂ ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇಲ್ಲ ಅಂದರೆ ಬರೀ ಏನಾಗುತ್ತೆ, ಇಷ್ಟು ಚೆನ್ನಾಗಿ ಆಫೀಸ್ ಮಾಡ್ಕೊಂಡಿದ್ದಾರೆ, ಇಷ್ಟು ಲಿಫ್ಟ್ಗಳಿದೆ, ನಾನು ಮಾಡ್ಬೋದು ಅಂದರೆ it's not like that.
ಇಲ್ಲ, ಈಗ ನೋಡಿ ಸರ್, ಅದೇ ತಗೊಂಡ್ರೆ ನಾನು ಇನಿಷಿಯಲ್ ಸ್ಟಾರ್ಟ್ ಮಾಡಿದ್ದು ಸಿಂಗಲ್ ಪರ್ಸನ್. ಅದಾದಮೇಲೆ ಒಂದು ಅಸಿಸ್ಟೆಂಟ್ಸು, ಹೆಲ್ಪರ್ಸು, ಇನ್ಸ್ಟಾಲೇಷನ್ ಟೀಮ್ ಅವರು, ಆಮೇಲೆ ಸಮ್ ಆಫ್ ಒಂದು ಲಿಫ್ಟ್ ಆದ ಕೂಡಲೇ ನಾನೇ ಒಂದು 10 ಲಿಫ್ಟ್ವರೆಗೂ ನಾನೇ ಸರ್ವಿಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಸರ್ವಿಸ್ ಟೀಮ್, ಆಮೇಲೆ ಪ್ರಿಪ್ರೇಷನ್ ಟೀಮ್. ನಿಮ್ಮ ಕಂಪನಿ ಬೆಳೆದಾಗೆ ನಂಬರ್ ಆಫ್ the employees ಯಾಕೆ ಬೆಳೀತಾರೆ ಅಂತಂದರೆ ಆ stage of the work employees ಬೇಕೇ ಬೇಕು. ಈಗ ಒಂದು ಅಷ್ಟು ತೌಸಂಡ್ lifts ಇದೆ ಅಂತಂದರೆ ರಿನೋವೇಷನ್ ಬರುತ್ತೆ.
ನೋಡಲಿಕ್ಕೆ ಸರ್ವಿಸ್ ಟೀಮು ಮಾಡಲಿಕ್ಕೆ, ಅದನ್ನು ಬ್ರೇಕ್ ಡೌನ್ಸ್ ಅಟೆಂಡ್ ಮಾಡಲಿಕ್ಕೆ ಇಂಜಿನಿಯರ್ಸ್, ಪ್ರಿಪ್ರೇಷನ್ ಮಾಡಲಿಕ್ಕೆ ಸೈಟ್ ಇಂಜಿನಿಯರ್ಸ್, ಇನ್ಸ್ಟಲೇಷನ್ ಮಾಡಲಿಕ್ಕೆ ಇನ್ಸ್ಟಲೇಷನ್ ಇಂಜಿನಿಯರ್ಸ್, ಈ ಥರ ಸೇಲ್ಸ್ ಅವ್ರಿಗೆ ಸೇಲ್ಸ್ ಇಂಜಿನಿಯರ್ಸ್, ಈ ಥರ ಅದ್ರ ಜೊತೆಗೆ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಇಷ್ಟು ಲಿಫ್ಟ್ಗೆ ಎಷ್ಟು ಟೆಕ್ನಿಷಿಯನ್ಸ್ ಬೇಕು, ಇಷ್ಟು ನಮ್ಮ ದೊಡ್ಡ ಫಾರ್ಮ್ ನಡೆಸ್ಬೇಕಂದ್ರೆ ಎಷ್ಟು ಬ್ಯಾಕಪ್ ಸೇಲ್ಸ್ ಮ್ಯಾನೇಜರ್ಸ್ ಬೇಕು, ಅವರನ್ನ ಹೆಡ್ಗಳು ಸೇಲ್ಸ್ ಹೆಡ್ಡು, ಅದಕ್ಕೆ ವೈಸ್ ಪ್ರೆಸಿಡೆಂಟು, ಅದಕ್ಕೆ ಜನರಲ್ ಮ್ಯಾನೇಜರು, ಈ ಸ್ಟೇಜ್ ಸ್ಟೇಜ್ ಬೇಕಾಗಲೇ ನಾನು ಹೇಳಿದ್ದೀನಿ. ನಾನು ನನ್ನ ಮೇಯ್ನ್ ಅಸೆಟ್ಸ್ ಬಂದು ನನ್ನ ಎಂಪ್ಲಾಯೀಸಿಗೆ ಕೂಡ ಅಂತ. One of the main backbone ಯಾರು ಅಂತಂದರೆ ನನ್ನ ಎಂಪ್ಲಾಯೀಸ್, ನನ್ನ ಫ್ಯಾಮಿಲಿ ಮತ್ತು ಎಂಪ್ಲಾಯೀಸ್. ಈ ಎರಡೂ ಇದ್ರೆ ಮಾತ್ರನೇ ಕೂಡ ಹೋಗ್ಲಿಕ್ಕೆ ಸಾಧ್ಯ. ಒನ್ ಮ್ಯಾನರ್ ಮ್ಯಾಗ ಮಾಡಲಿಕ್ಕೆ ಅಷ್ಟು ದೊಡ್ಡ ಮಾಡ್ಲಿಕ್ಕೆ ಆಗೋದಿಲ್ಲ ಅದು ಹಾಗೆ.
ಇಂಡಿಯಾದ ಬಹುಶಃ ಸೇಫೆಸ್ಟ್, ಮೋಸ್ಟ್ ಇನ್ನೋವೇಟಿವ್ ಮತ್ತು ನಂಬರ್ 1 ಕಂಪ್ನಿ ಆಗೋ ಸಾಧ್ಯತೆ ಇರುವಂಥ ಕಂಪ್ನಿ, ನಂಬರ್ 1 ಆಗಿಲ್ಲ ಅಂದರೆ.
ಎಸ್ ಸರ್.
ಸೊ ಅದರ ಓನರ್ ರಾಜು ಅವರಿದ್ದಾರೆ. ರಾಜು ಗೌಡ್ರ ಜೊತೆ ಮಾತಾಡಿದ ಸಾಕಷ್ಟು ವಿಚಾರಗಳನ್ನ. ಈಗ ಅವರ ಬಿಸ್ನೆಸ್ ಪಾರ್ಟ್ನರ್ ಮತ್ತು ಲೈಫ್ ಪಾರ್ಟ್ನರ್ ಕೂಡ ಆಗಿರುವಂಥ ಮೇಘನಾ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಮೇಘನಾ ಅವರೇ, welcome to the show. ನಮಸ್ತೆ. ನಾನು ಮುಂಚೆ ಅಂದ್ಕೊಂಡೆ ಮೇಘನಾ ಅವರು ಒಬ್ಬ ಹೌಸ್ ವೈಫ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಆಮೇಲೆ ರಾಜು ಅವರು ಹೇಳಿದರು, she is not just a housewife, ಅವರು not housewife but she is ಏನೋ ಕ್ರಿಯೇಟಿವ್ ಡೈರೆಕ್ಟರ್ ಥರ ಡಿಸೈನಿಂಗು ಮತ್ತು ಅಕೌಂಟ್ಸ್ ಎಲ್ಲ ನೀವೇ ನೋಡ್ಕೋತೀರ ಅಂತ ಹೇಳ್ತಾ ಇದ್ರು.
ಮೇನ್ ಡಿಸೈನ್ಸ್ ನಂದು, ಅಕೌಂಟ್ಸು ಸ್ವಲ್ಪ ಸ್ವಲ್ಪ ನೋಡ್ಕೋತೀನಿ, ಬಟ್ ಮೇಯ್ನ್ ಎಲ್ಲ ನಂದು ಡಿಸೈನ್ಸೇ ಎಲ್ಲ ನೋಡ್ಕೊಳ್ಳೋದು.
ಓಕೆ, ಸೊ ಹೇಗೆ ಜಾಯ್ನ್ ಆಯಿತು ಈ ಒಂದು?
ಆ್ಯಕ್ಚುಲಿ ನಾನು ಮದುವೆ ಆದಾಗ ಎಜುಕೇಷನ್ ಮಾಡ್ತಾ ಇದ್ದೆ. ಇನ್ನು ಮದುವೆ ಆದಮೇಲೆ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡಿದ್ದು ನಾನು. ಬೇಸಿಕಲಿ ನಾನು ಇಂಜಿನಿಯರ್ ಆಗಿರೋದ್ರಿಂದ ಮೇಯ್ನ್ ಡಿಸೈನ್ಸ್ನ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ.
ಏನು ಇಂಜಿನಿಯರ್ ನೀವು? Civil Okay okay, ಹಾಂ ಹಾಂ
Civil engineer. Civil engineer ಆಗಿರೋದ್ರಿಂದ ಡಿಸೈನ್ಸು, ಪ್ಲ್ಯಾನಿಂಗು, ಎಲಿವೇಟರ್ದು ವೆಲ್ ಡಿಸೈನ್ಸು, ಏನು ಲೋಡ್ ತೊಗೊಂಡ್ರೆ ಎಷ್ಟು ಪ್ಯಾಸೆಂಜರ್ ಕೆಪಾಸಿಟಿ ಬರುತ್ತೆ, ಏನು ಶಾಫ್ಟ್ ಸೈಜ್ ಬಿಟ್ಟರೆ ಯಾವ ಕೆಪಾಸಿಟಿ ಲಿಫ್ಟ್ ಬರುತ್ತೆ, ಅದೆಲ್ಲ ನಾನು ನೋಡ್ಕೋತಾ ಇದ್ದೆ.
ಬೇಸಿಕಲಿ ಅವರು ಕ್ಯಾಡ್ ಡಿಸೈನ್ ಮಾಡ್ತಿದ್ರು, C building related.
Okay okay,
ನಾನು ಅಫ್ಕೋರ್ಸ್ ನಮ್ಮ ಕಂಪನಿಗೆ ಅಂದರೆ ಇಬ್ಬರು ಡಿಸೈನರ್ ಬೇಕೇ ಬೇಕು. ಹೊರಗಡೆಯವ್ರಿಗೆ ಕರೆಸಿ ಟ್ರೈನಿಂಗ್ ಕೊಡೋವಂಥದ್ದು, ಮತ್ತೆ ಅವ್ರು ಬಿಟ್ಟರೆ ಇನ್ ಕೇಸ್ ಮತ್ತೆ ಟ್ರೈನಿಂಗ್ ಕೊಡೋದು ಇಷ್ಟು ಡಿಫಿಕಲ್ಟ್ ಡಿಸೈನ್ ಥಿಂಗ್ಸ್ ಅಂತ ಬಂತಂದರೆ. ಹಾಗೆಂತಂದರೆ ಅದಕ್ಕೆ ಕ್ವಾಲಿಫೈಡ್ ಆಗಿರಬೇಕು, ಜೊತೆಗೆ ಎಕ್ಸ್ಪೀರಿಯನ್ಸ್ ಬೇಕು, ಜೊತೆಗೆ ನಮ್ಮ ಕಾನ್ಸೆಪ್ಟ್ ಅರ್ಥ ಆಗಬೇಕು.
ಎಕ್ಸಾಕ್ಟ್ಲಿ.
ಶೋಭಾ ಬಿಲ್ಡರ್ಸಲ್ಲೂ ಕೂಡ ಕೆಲಸ ಮಾಡ್ತಿದ್ರು.
ಓಕೆ
ನಾನು ಇವ್ರ ಪೇರೆಂಟ್ಸ್ ಏನಂತಾರೆ, ತಾಯಿ ಏನಂತಾರೆ, ಬಿ ಔಟ್, ಏನಕ್ಕೆ ಲಿಫ್ಟ್ ಕಂಪ್ನಿ ಕೆಲಸ ಮಾಡಬೇಕು ಅಂತ. ಇವ್ರಿಗೆ ಇಂಟ್ರೆಸ್ಟ್ ಇದ್ರು ಕೂಡ ನನಗೇನು ಅಂತಂದರೆ ಎಲ್ಲೋ ಯಾಕೆ ಕೆಲಸ ಮಾಡಬೇಕು, ಆರಾಮಾಗಿ ಇಲ್ಲೇ ಇರ್ಬೋದಲ್ಲ. ತಮಗೆ ನನಗೆ ಗೊತ್ತಿತ್ತು, ಅವಳ ಕೆಪಾಸಿಟಿ ಗೊತ್ತಿತ್ತು, ಬ್ರಿಲಿಯಂಟು, ಆ ಥರ ನೀವು ಅಡ್ವಾನ್ಸ್ಡ್ ಮೈಂಡ್ ಅವಳದು. ಕೂತ್ ಆದರೆ ಹೀಗೆ ನಿಮ್ಗೆ ಸೈಲೆಂಟಾಗಿದ್ದಾರಲ್ಲ, ಸೈಲೆಂಟಾಗಿ ನಿಮ್ಮ ಜೊತೆ ಇರೋದಕ್ಕಾಗಿರೋದಷ್ಟೇ ಈ ಕ್ಯಾಮ್ರಾ ಫಿಯರ್ ಇರೋದ್ರಿಂದ. ಆದರೆ ಯೋಚನೆ ಮಾಡೋದು ಜಾಸ್ತಿ, ಡಿಸೈನ್ ಕಡೆ ಒಲವು ಜಾಸ್ತಿ ಇತ್ತು.
okay
ಹಾಗಾಗಿ ಯಾಕೆ why not ಯಾಕೆ ಆಗಬಾರ್ದು ಅಂದ್ಬಿಟ್ಟು ಕ್ಯಾಡಿಂದ 3Dಗೆ ಬಂದಿದ್ದವರು. 3D innovations ಇಟ್ಕೊಂಡು ಹಾಗಾಗಿ ಬರೋರಿಗೆಲ್ಲ ಟ್ರೈನಿಂಗ್ ತೊಗೊಂಡು ಈಗ ನಮ್ಮಲ್ಲಿ ಇಬ್ಬರು ಡಿಸೈನರ್ ಇದ್ದಾರೆ. ಸಿ ಅವರಿಗೆ ಇದ್ದು ಯಾವ ಡಿಸೈನ್ ಮಾಡಬೇಕು ಅದನ್ನು ಡ್ರಾಫ್ಟ್ ಕೊಟ್ಟು ಅದನ್ನು ಮಾಡಿಸುವಂಥದ್ದು, ಜೊತೆಗೆ ಫೈನಾನ್ಷಿಯಲಿ ನೋಡ್ಕೊಳ್ಳೋಂಥದ್ದು.
ಯಾಕೆಂದರೆ ಫುಲ್ ಟೈಮ್ ನಾವು ಸೇಲ್ಸಲ್ಲಿ ಮತ್ತೊಂದು ಟೆಕ್ನಿಕಲಲ್ಲಿ ನಾನು ಬ್ಯುಸಿಯಾಗಿದ್ದಾಗ, ಇನ್ನು ಉಳಿದಿದ್ದು ಎರಡು ಥಿಂಗ್ಸ್, ಒಂದು ಕಂಪನಿ ಅಂತಂದರೆ ಒಂದು ಸೇಲ್ಸ್, ಇನ್ನೊಂದು ನಮ್ಮ ಏನು ಸರ್ವಿಸ್ ಇದೆಯಲ್ಲ, because of your service oriented service one part ಆದರೆ, ಡಿಸೈನ್ ಆ್ಯಂಡ್ ಕಮರ್ಷಿಯಲ್ ಎರಡನೇ ಪಾರ್ಟ್ ಇರುತ್ತೆ, ಅಕೌಂಟ್ಸ್. ಆ ಎರಡನ್ನೂ ಕೂಡ ಆ ಬಿಲ್ಡಿಂಗಲ್ಲಿ ಇರ್ತಾರೆ. ಅದೇ ನಮ್ಮದು ಆ ಟವರಲ್ಲಿ ಅದು ಇರೋದ್ರಿಂದ ಅವೆರಡು ನೋಡ್ಕೊಳ್ತಾರೆ. ಇನ್ನು ಉಳಿದಿದ್ದು ನಾನು ಇನ್ನು ಮಿಕ್ಕಿದ್ದು ನೋಡ್ಕೊಳ್ತೀನಿ. ಹಾಗಾಗಿ ನಮಗೆ ಏನೇ ಅಚೀವ್ ಮಾಡ್ತಾ ಇದೀವಿ ಅಂತಂದರೆ ಈಸಿ ಆಗ್ತಾ ಬಂದಿದ್ದಕ್ಕೆ ಕಾರಣ, ಮೂಲ ಕಾರಣ. ಯಾಕೆಂದರೆ ಎಂಪ್ಲಾಯೀಸ್ ಎಷ್ಟು ಮಟ್ಟಿಗೆ ಜವಾಬ್ದಾರಿ ತೊಗೋಬೋದು ಅಷ್ಟೇ ತೊಗೊಳಕ್ಕಾಗೋದು.
ಕರೆಕ್ಟ್.
ಅದಾದಮೇಲೆ ನಾವು 24/7 ಕೆಲಸ ಮಾಡ್ದಂಗೆ. ಅಫ್ಕೋರ್ಸ್ ನೀವು ಮನೆಗೆ ಹೋದರೂ ಕೂಡ ಇದ್ರ ಬಗ್ಗೆನೇ ಯೋಚನೆ ಇರುತ್ತೆ. ನಾವು ಆಫೀಸಲ್ಲಿ ಇದ್ರೂ ಕೂಡ ಏನಾದರೂ ನಾವು ಭೇಟಿ ಮಾಡಿದ್ರು ಕೂಡ ಅದೇ ಇರುತ್ತೆ ನಮಗೆ ತಲೆಯಲ್ಲಿ. ಆ ಡಿಸೈನ್ ಏನಾಯಿತು, ಇದ್ರದ್ದು ಏನಾಯಿತು, ಇದ್ರದ್ದು ಏನಾಯಿತು, ಇದ್ರದ್ದು ಏನಾಯಿತು. ಯಾರೋ ನೋಡಿದಾಗ ನಿಮ್ಗೆ ಹೊಸ್ದಾಗಿ ನಾವು ಬಂದಾಗ ಮೇ ಬಿ ಇವರು ಅಸಿಸ್ಟೆಂಟ್ ಮ್ಯಾನೇಜರೋ ಮತ್ತೊಬ್ಬರು ಇರ್ಬೋದು ಅಂತ ಅನ್ಕೊಂಡ್ಬಿಡ್ತಾರೆ ಕೆಲವೊಂದು ಕಡೆ. ಆ ಥರ ಬೆನ್ನೆಲುಬಾಗಿ ಇದ್ದು ಮಾಡ್ಕೊಂಬಂದಿರೋಂಥದ್ದು.
ನಾನು ಈಗ ನೋಡ್ಕೊಂಬಂದೆ ಮೂರು ಫ್ಲೋರ್ಗಳಲ್ಲಿ, ನನಗೆ ಲಿಫ್ಟ್ ಇಷ್ಟು ಚಂದನೂ ಇರ್ಬೋದಾ ಅಂತ ಅನಿಸ್ತು ಪರ್ಸ್ನಲಿ ನನಗೆ.
ಅದೇ
ಓ, ಇಷ್ಟೊಂದು ಕ್ರಿಯೇಟಿವ್ ಆಗಿ ಇಷ್ಟೊಂದು ಚಂದ ಇದೆಯಲ್ಲ ಅಂತ ಅನ್ನಿಸ್ತು. ಬಹುಶಃ ಅದಕ್ಕೆಲ್ಲ ನೀವು ಕಾರಣ ಅಂತ ಅನ್ಕೋತೀನಿ. ಸೊ ಕಂಗ್ರ್ಯಾಚುಲೇಷನ್ಸ್ ಮೇಘನಾ ಅವರೇ.
Thank you.
So yeah, next ಈಗ ರಾಜು ಅವರು ತುಂಬ ಚೆನ್ನಾಗಿ ಹೇಳಿದರು, ನಾವು ಬೇರೆ ದೇಶಗಳಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡೋಣ, ನಮ್ಮ ದೇಶದಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡೋಣ, ಆ ಥರದ ಫ್ಯೂಚರ್ ಪ್ರಾಜೆಕ್ಟ್, ಅದ್ರ ಬಗ್ಗೆ ತಾವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕಷ್ಟೇ ಇಷ್ಟಪಡೋದು ಯಾವಾಗ್ಲೂ.
ಓಕೆ
ಅವ್ರು ಏನೇ ಓಕೆ ಅಂತ ಅಂದರು, ನೆಕ್ಸ್ಟ್ ಏನೋ ಮಾಡಬೇಕು ಅಂತಂದರೆ ಓಕೆ, I will support ಅಷ್ಟೇ.
ಇಲ್ಲಿವರೆಗೂ ನನಗೆ ಎಲ್ಲೂ ಅಬ್ಜೆಕ್ಷನ್ ಬಂದಿಲ್ಲ ಯಾಕೆ ಅಂತ.
ಓಕೆ
ನಾನೇ ಕೇಳ್ತಾ ಇರ್ತೀನಿ ಸುಮ್ಮನೆ ಮನೇಲಿ ಕೂತ್ಕೊಂಡು.
ಹಾಂ, this is very important actually. ಈಗ ಹೆಣ್ಮಕ್ಳ ಮೈಂಡ್ಸೆಟ್ ಬೇರೆ ಇರುತ್ತೆ. ಈಗ ನೋಡಿ ಹೆಂಗೆ ಹೆಣ್ಮಕ್ಳ ಮೈಂಡ್ಸೆಟ್ ಬೇರೆ ಇರುತ್ತೆ ಅಂದರೆ, ನಿಮ್ಮ ತಾಯಿ ಬಗ್ಗೆ ನಿಮ್ಮ ತಂದೆ ಬಗ್ಗೆ ಹೇಳಿದ್ರಲ್ಲ ನೀವು, ನಿಮ್ಮ ತಂದೆ ಕಾಶಿಯಸ್ ಇದ್ರು ಬಟ್ ಹೋಗಂತಿದ್ರು, ಬಟ್ ನಿಮ್ಮ ತಂದೆ ಯಾಕೆ, ನಿಮ್ಮ ತಾಯಿ ನಿಮ್ದು ಯಾಕೆ, ಅದೇ ಥರ ಹೆಣ್ಮಕ್ಳು ಇರ್ತಾರೆ. ಸೊ ಹಿಂಗಾಗಿ ಹೆಂಗೆ ಅದು ಏನು?
ಬಿಫೋರ್ ಮ್ಯಾರೇಜ್ ಕೂಡ ಅದಕ್ಕೆ ಮುಂಚೆ ನಾನೊಂದು 3-4 ಇಯರ್ಸ್ ನೋಡಿರೋಂಥದ್ದು. ಆವಾಗಿಂದ ನನ್ನ ನೋಡಿದ್ದಾರೆ. ಆಗ ನಾನು ಹೇಳಿದಾಗೆ ಹಾಗಿಂದ ನೋಡ್ಕೊಂಬಂದಾಗ ನನ್ನ ಝೀರೋಯಿಂದ ಬಂದಿರೋದು ನೋಡಿದ್ದಾರೆ. ಹಂಗಾಗಿ ಅವಳು ಕಾನ್ಫಿಡೆನ್ಸ್ ಜಾಸ್ತಿ. ನಾನು ಅಂದರೆ ಅವಳಿಗೆ ಈ ಗೋಲ್ಡ್ ಮೇಲೆ ಜಾಸ್ತಿ ಆಸಕ್ತಿ ಇಲ್ಲ, ಈ ಗೋಲ್ಡ್ ಹಾಕೋಬೇಕು, ಒಳ್ಳೆ ಡ್ರೆಸ್ ಹಾಕೋಬೇಕು, ಅದು ಯಾವುದ್ರ ಬಗ್ಗೆನೂ ಆಸಕ್ತಿ ಇಲ್ಲ. ಇನ್ನು ಅದೇನೇ ಕಂಪನಿಗೆ ಈ ಅರೇಂಜ್ಮೆಂಟ್ಸು, ಈ ಏನೇನು ಎಲ್ಲೆಲ್ಲಿ ಇಡೋವಂಥದ್ದು, ಯಾವ ಈ ಫ್ಲವರ್ಸ್ ಹೇಗೆ, ಅದೆಲ್ಲ ಅದ್ರ ಕಡೆ ಗಮನ ಜಾಸ್ತಿ ಇರುತ್ತೆ ಅವ್ರಿಗೆ. ಒಂದು ಇದು ಬಂತು ಡಿಸೈನ್ ಅಂತ ಬಂದಿದ್ದ ಕೂಡಲೇ ಅದು ಡಿಸೈನ್ಗೆ ಎಷ್ಟು ಟೈಮ್ ಕೊಡ್ಬೇಕು ಅಷ್ಟು 100% ಕೊಡ್ತಾರೆ. ಮಿಡ್ ನೈಟ್ 2 o'clock ಆದರೂ ಕೆಲಸ ಮಾಡ್ತಾ ಇರ್ತಾರೆ. ಸಮ್ ಟೈಮ್ ನಾನೇ ಬೈದಿಟ್ಟಿರ್ತೀನಿ. ಸೊ 2 o'clock ಆದರೂ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಮಾಡ್ತಾ ಇದ್ದಾರಲ್ಲ ಅಂತ ನಾನು ಕೂತ್ಕೊಂಡು ನಾಳೆಗೆ ಏನು ಯೋಜನೆಗಳು. ಸಾಮಾನ್ಯವಾಗಿ ನನಗೆ ಒಳ್ಳೆ ಥಾಟ್ ಬರೋದೇ ನಮಗೆ ನೈಟೇ. ಆಫ್ಟರ್ 10 o'clock ನಾವು ಊಟ ಮಾಡಾದ್ಮೇಲೆ ಒಳ್ಳೆ ಥಾಟ್ಗಳು ಬರೋದು ಹೊಸ ಹೊಸ ಯೋಜನೆಗೆ.
Correct correct correct.
ನಾವು ಹೇಳ್ತೀವಿ ಈ ಥರ ಮಾಡೋಣ ಅಂತಿದ್ದೀವಿ, ಎಸ್ಟಿಮೇಷನ್ ಈ ಥರ, ಇದು ಈಗಾಗುತ್ತೆ ಈಗ ಮಾಡೋದ್ರಿಂದ ಅಂದಾಗ ಯಾವತ್ತೂ she don't say any no ಅಂತ ನಮ್ಗೆ ಯಾವತ್ತೂ ಹೇಳಿಲ್ಲ. ಓಕೆ, ನಿಮ್ಗೆ ಅದು ಅನಿಸಿದರೆ ಮಾಡೋಣ.
ಅನ್ನೋ ಥರನೇ ಇರೋಂಥದ್ದು. ಯಾಕೆಂದರೆ ಫಸ್ಟು ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಮೇಯ್ನ್ ಬೇಕಾಗಿರೋದು ಫ್ಯಾಮಿಲಿ ಸಪೋರ್ಟು.
ಹೆಣ್ಮಕ್ಳು ಎಲ್ಲರೂ ಹಂಗಿರ್ತಾರಂತಲ್ಲ, ಬಟ್ ಸ್ವಲ್ಪ ಸೇಫ್ ಆಗಿರಬೇಕು, ರಿಸ್ಕ್ ಯಾಕೆ ತಗೋತೀರಾ ಇಷ್ಟ ಅಂತ ಎಲ್ಲ ಹೆಣ್ಮಕ್ಳ ಮನಸ್ಸಲ್ಲೂ ಇರುತ್ತೆ. ಸೊ ಬಟ್ ಆಮೇಲೆ ಹೆಣ್ಮಕ್ಳು ಪ್ರೆಸೆಂಟಲ್ಲಿ ಇರ್ತಾರೆ, ಗಂಡಸ್ರೇ ಫ್ಯೂಚರಲ್ಲಿ ಇರ್ತಾರೆ. ನಾಳೆದ ಯೋಚನೆ ಜಾಸ್ತಿ ಮಾಡ್ತಿರ್ತೀವಿ ನಾವು, ನಾಳೆ ನಾಡಿದ್ದು ಅಂತ. ಅವ್ರು ಇವತ್ತಿಂದ ಯೋಚನೆ ಮಾಡ್ತಿರ್ತಾರೆ ಅಲ್ವಾ?
ಟ್ರೂ, ಅದು ಸತ್ಯ.
ಸೊ ಅದನ್ನು ಯಾಕಂದ್ರೆ ನನ್ನ ವೈಫ್ ಕೂಡ ನನ್ನ ಜೊತೆಲೇ ಇರೋದ್ರಿಂದ ನನಗೆ ಅದು
ಇಲ್ಲ, ಅದ್ರ ತಕ್ಕಂತೆ ನೀವು ಹೇಳಿದ್ದು ಸತ್ಯ, ಇವರಲ್ಲೂ ಇದೆ. ಬಿಸ್ನೆಸ್ ಅಂತ ಬಂದಾಗ ಮಾತ್ರ ಅದೆಲ್ಲೂ ನನಗೆ ಹಂಗೆ ಕಾಣಿಸಿಲ್ಲ. ಪರ್ಸ್ನಲ್ ಅಂತ ಬಂದಾಗ ಓಕೆ, ಈ ಸ್ವಲ್ಪ ಏನೋ ಸೇವಿಂಗ್ಸ್ ಮಾಡಿದ್ವಿ, ಏನಾರು ಮಾಡಬೇಕಾದ್ರೆ ಪ್ರಾಪರ್ಟಿ ಇದಕ್ಕೆ ಮಾಡೋಣ, ಇದೊಂದು ಫಿಕ್ಸ್ ಇದು ಮಾಡೋಣ, ಅದು ಅಫ್ಕೋರ್ಸ್ ಇದೆ.
ಕರೆಕ್ಟ್.
ಇನ್ನು ಉಳಿದಿದ್ದಕ್ಕೆ ಬಿಸ್ನೆಸ್ಸಲ್ಲಿ ಅಂದರೆ ಗೊತ್ತಿಲ್ಲ ನನಗೆ. ಫೇಲ್ಯೂರ್ಸ್ ಅನ್ನೋದನ್ನು ನಾವು ನೋಡಿಲ್ಲ. ಪ್ರತಿ ಸ್ಟೇಜ್ ಮುಖಾಂತರ ಬಂದಿರೋದ್ರಿಂದ ಫೇಲ್ಯೂರ್ಸ್ ನಮಗೆ ಕಾಣಿಸಿಲ್ಲ, ಅಡ್ಡ ಬಂದಿಲ್ಲ ನಮಗೆ. ಪ್ರತಿ step step by step by step ಬಂದಿರೋದ್ರಿಂದ ಫೇಲ್ಯೂರ್ಸ್ ಕಡೆ ಗಮನ ಕೊಟ್ಟಿಲ್ಲ. ಮೇ ಬಿ ದೇವರ ಆಶೀರ್ವಾದ ಅಥವಾ ತಂದೆ ತಾಯಿ ಆಶೀರ್ವಾದನೋ, ನಾವು ಏನು ಯೋಜನೆ ಹಾಕ್ಕೊಂಡಿರ್ತೀವಿ ಅಫ್ಕೋರ್ಸ್ ಅದು ಕರೆಕ್ಟಾಗಿರುತ್ತೆ. ಅದೇ ಹೇಳ್ತಾರಲ್ಲ, ಯಾವಾಗಲೂ ಒಳ್ಳೇದು ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ, ಅದು ದಾರಿ ಇಟ್ಕೊಂಡು ನಾವು ಹೋಗ್ತಾ ಇದೀವಿ ಅಷ್ಟೇ.
ನಾನು ಆ್ಯಕ್ಚುಲಿ ಅಲ್ಲಿ ಕೇಳ್ಬೇಕು ಅನ್ಕೊಂಡೆ, ಮನಸ್ಸಲ್ಲಿ ಬಂದು ಹೋಗಿರೋ ಪ್ರಶ್ನೆ ಇದು. ಅಂದರೆ ಫೇಲ್ಯೂರ್ಸ್ ಬಗ್ಗೆನೇ ನಾನು ಕೇಳ್ಬೇಕು ಅನ್ಕೊಂಡಿದ್ದೆ. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಒಂದು ಸೆಟ್ ಬ್ಯಾಕ್ ಅಂತ ಇರುತ್ತೆ, ಅಥವಾ ಒಂದು ಸ್ವಲ್ಪ ಸ್ಟ್ಯಾಗ್ನೆನ್ಸಿ ಇರುತ್ತೆ, ನಾವು ಅಂದ್ಕೊಂಡದ್ದು ಆಗ್ತಾ ಇಲ್ಲ ಅಂತ ಇರುತ್ತಲ್ಲ, ಅದು ಆಗಿಲ್ಲ ಅಂತ ಹೇಳಿದ್ರಿ ನೀವು. ಬಟ್ ಎಲ್ಲೋ ಒಂದು ಕಡೆ ಸಣ್ಣದ ಒಂದು ಏನೋ ಒಂದು ನಾನು ಅಂದ್ಕೊಂಡೆ ಯಾವುದೋ ಆಗದೇ ಇರುವಾಗ ಫೀಡ್ಬ್ಯಾಕ್ ಚೆನ್ನಾಗಿ ಬರದೇ ಇದ್ದಾಗ ಅದು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ರಿ?
ಇನಿಷಿಯಲ್ ಡೇಸಲ್ಲಿ ಇತ್ತು ಅಷ್ಟೇ ಅದು. ಹಾಗಂತ ನಾವು ನನ್ನ ಇನಿಷಿಯಲ್ ಡೇಸಲ್ಲಿ ಇದ್ದಾಗ ನಾನು ಪಾರ್ಟ್ನರ್ ಬಿಟ್ಟು ಹೋದ, ಅದು ಇವಾಗ ಅನಿಸುತ್ತೆ ಮೇ ಬಿ ಆಗಿದ್ದು ಒಳ್ಳೇದೇನೇನೋ ಅಂತ, ಹಾಗಾಗಿತ್ತಷ್ಟೇ. ಅದಾದಮೇಲೆ ಅದು ನನಗೆ ಅನಿಸ್ಲಿಲ್ಲ. ಯಾಕೆಂದರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಯಾವತ್ತೂ ಹೀಗೆ ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಆಗಬೇಕು, ಮಾಡೋಣ, ನಮ್ಮ ಪ್ರಯತ್ನ ಮಾಡೋಣ ಅಂತ ಬಂದಿರೋಂಥದ್ದು. ಇವತ್ತೇ ನಾವು ಮಾಡಿಬಿಡ್ಬೇಕು, ಇಷ್ಟು ದೊಡ್ಡ ಬಿಲ್ಡಿಂಗ್ನ ನಾವು 2014ಲ್ಲೇ ಮಾಡಬೇಕು ಅಂದರೆ ಆಗ್ತಿರ್ಲಿಲ್ಲ. ನಮಗೆ ಈ ಬ್ಯಾಂಕ್ ಲೋನ್ಸ್ ಮತ್ತೊಂದು ಮಗದೊಂದು ಮಾಡೋದು ಅಷ್ಟು ನನಗೆ ಇಷ್ಟ ಇರಲಿಲ್ಲ. ಯಾಕೆ ನೋಡಿದ್ದೀನಿ, ಸಾಲ ತಗೊಂಡು ರಿಲೇಷನಲ್ಲೇ ಬಡ್ಡಿ ಕೊಟ್ಟು ಮತ್ತೊಂದು ಕೇಳಿ ಸುಮಾರು ಅದೆಲ್ಲ ನೋಡಿದ್ದಾಗ ನನಗೆಲ್ಲೋ ಒಂದು ಕಡೆ ಅದು ಸ್ವಲ್ಪ ಬೇಡ ಆ ಥರದ್ದು ನೋಡೋದು. ಎಷ್ಟಿದೆ ಇವತ್ತು ಅಷ್ಟಿಗೆ ಮಾಡೋಣ, ಇವತ್ತು ಎಲ್ಲ ಇದೆ, ಹೇಗೆ ಬೇಕಾದ್ರೂ ಹಿಂಗೆ ಬೇಕಾದ್ರೂ ಮಾಡ್ಬೋದು, ಹೀಗಂತ ತೊಗೊಳ್ಳೋಣ, ಅದರಲ್ಲೂ ಒಳ್ಳೇದು ಯಾವುದಿರುತ್ತೆ ಅದನ್ನು ಪಿಕ್ ಮಾಡಿ ಆ ಬಾಕ್ಸ್ನ ಟೀಲ್ ಮಾಡ್ತಾ ಬರ್ತಾಯಿದ್ದೀವಿ. ಈ ಯೋಜನೆಗಳಿದೆ, ನಾವು ಹೀಗೆ ಮಾಡಬೇಕು, ಇಷ್ಟು ಕಂಟ್ರಿಲಿ ಮಾಡಬೇಕು, ಇಷ್ಟು ಸ್ಟೇಟಲ್ಲಿ ಆಫೀಸ್ ಓಪನ್ ಮಾಡಬೇಕು ಅಂತ. ಮೋರೋವರ್ ನಮ್ಮದು ಇದಕ್ಕೆ ಮುಂಚೆ ನಾನು ಹೇಳಬೇಕು ಅಂತಂದರೆ, ನಮ್ಮ ಲಾಸ್ಟ್ ಕನ್ನಡ ಕಲರ್ಸ್ ಕನ್ನಡ ಬಿಗ್ ಬಾಸಲ್ಲಿ ನಮಗೆ ಲಿಫ್ಟ್ ಮಾಡಿದ್ರು. ಲಿಫ್ಟು ಇದುವರೆಗೂ it's India's first time Bigg Boss ಅನ್ನೋ ಒಂದು ಇದರಲ್ಲಿ ಪ್ಲಾಟ್ಫಾರ್ಮಲ್ಲಿ ಲಿಫ್ಟ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಲಿಫ್ಟ್ ಬೇಕು ಅವ್ರಿಗೇನು ಸೇಫ್ಟಿ ಬೇಕು. 4 ಮಂತ್ಸ್ ಯಾರು ಒಳಗಡೆ ಹೋಗಂಗಿಲ್ಲ. ಲಿಫ್ಟ್ ಅನ್ನೋದೇ ಎಮರ್ಜೆನ್ಸಿ, ಯಾವ ಟೈಮಲ್ಲಾದರೂ ಏನೋ ಇಶ್ಯೂಸ್ ಆಗ್ಬೋದು, ನಾವು ಹೋಗಂಗಿರಬೇಕು, ಬಟ್ ಯಾರೂ ಹೋಗಂಗಿಲ್ಲ. ಆ ಲಿಫ್ಟನ್ನು ಚೂಸ್ ಮಾಡಿದ್ರು, ಸರ್ಚ್ ಮಾಡಿದ್ರು. Head of the department Colors ಕನ್ನಡದಿಂದ ನಮಗೆ ಬಂತು ಕಾಲು.
ನಿಮ್ಮ ಲಿಫ್ಟು, ಯಾಕಂದರೆ ಅವ್ರು ಸರ್ಚ್ ಮಾಡಿದ್ರು, ಸರ್ವೆ ಮಾಡಿದ್ರು, which is the best one ಅಂತ. ನೀವು ಆಗಲೇ ಹೇಳ್ದಂಗೆ ಇಂಡಿಯಾದ ನಂಬರ್ 1 ಆಗಬೇಕು ಅಂತ. ಸಿ, ನಾರ್ಮಲ್ ಆಗಿ the MNC and non MNC. MNC is a globally ನಾವು ಗೊತ್ತಿಲ್ಲ, ದೇವ್ರ ದಯೆಯಿಂದ ನೆಕ್ಸ್ಟ್ ನಂಬರ್ 1 ಆಗೋದು ಗೊತ್ತಿಲ್ಲ. ಸಿ, ಇಂಡಿಯಾಸ್ ಕಂಪನಿ ಅಂತ ಬಂದರೆ we are the number 1. ನಾವು we are the number 1. ಆ ಪೊಸಿಷನ್ಸ್ ಪ್ರೌಡಾಗಿ ಹೇಳ್ತೀನಿ, ಅದರಲ್ಲಿ ಏನಿಲ್ಲ. See, we are the number 1. Numbers, yes, of course we are. Feedback, of course. Technology, of course. Safety, of course. ಅದೇ ರೀತಿ ಬಂದಾಗ ನಮ್ಮನ್ನು ಚೂಸ್ ಮಾಡಿದ್ರು.
ಓಕೆ,
ಓಕೆ, ನಿಮ್ಮ ಲಿಫ್ಟು ಈ ಥರ ನಮಗೆ ಬೇಕು ಅಂತೇಳಿ. ಹಾಗಾಗಿ ನಾವು ಕನ್ನಡ ಬಿಗ್ ಬಾಸಲ್ಲಿ 4 ಮಂತ್ಸ್ ಶೋನಲ್ಲಿ zero service, zero break down, zero call backs ಅಂತ ಬಂತು. ಆಗಲೇ ನಾನು ಹೇಳಿದಾಗೆ ಮೊಬೈಲ್ ಆಪ್ರೇಟೆಡ್ ಅದನ್ನೆಲ್ಲ ಇಟ್ಕೊಂಡು ಕಂಪ್ಲೀಟ್ ಇದಾಗಿ ನಮ್ಮ ಕಿಚ್ಚ ಸರ್ ಕೂಡ ಅದನ್ನು ಪ್ರೌಡಾಗಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ನಮಗೆ ಮಾಡಿಕೊಟ್ರು.
ತುಂಬ ಚೆನ್ನಾಗಿ ಹೇಳಿದೆ, ನಾನು ನೋಡಿದೆ ಅದನ್ನು.
ಅದೇ ಅದೊಂದು ಪ್ರೌಡ್ ಮೂಮೆಂಟು. ನಮ್ಮನ್ನೇ ಯಾಕೆ ಚೂಸ್ ಮಾಡಿದ್ರು? ಹೋ, ಅಫ್ಕೋರ್ಸ್, ಹಾಗಾದರೆ ನಾವೇನೋ ಒಂದು ನೇಮ್ ಮಾಡಿದ್ದೀವಿ. ಹಾಗಾಗಿ ಈ ಥರ ನಮ್ಮದು ಬಂದಿದ್ದಾಗ ಆ ಫೇಲ್ಯೂರ್ಸ್ ಕಡೆ ಹೋಗೋದು ಬೇಡ ಅಂತ ನಾವು ನಮ್ಮಲ್ಲಿರೋಂಥದ್ದು ಅದು ಹಂಗೆ ಹೋಗ್ತಿದೆ ಇವಾಗ, ಫೇಲ್ಯೂರ್ಸ್ ಕಡೆ ಹೋಗ್ತಿಲ್ಲ.
ವಂಡರ್ಫುಲ್. ಸೊ ತುಂಬ ಚೆನ್ನಾಗಿ ನಿಮ್ಮ ವಿಚಾರಗಳನ್ನ ಹೇಳಿದ್ರಿ ಮೇಘನಾ ಅವರೇ. ನಿಮ್ಮ ಏನು ಹೇಳಿ ಸಾಥ್ ಹೀಗೆ ಇರಲಿ, ಜೊತೆಲಿರಿ, ಜೊತೆಲಿ ಕೆಲಸ ಮಾಡಿ.
Yes sir.
ಮತ್ತು ಈ ನಂಬರ್ 1 ಅನ್ನೋದಿದೆಯಲ್ಲ, ಅದು ನಿಮಗಷ್ಟೇ ಅಲ್ಲ, ನಮಗೂ ಕೂಡ ಏನೋ proud feeling. If you become number 1 in the world, MNCಗಳಲ್ಲೂ ಕೂಡ ನೀವು ಒಂದು ಟಾಪ್ ಪ್ಲೇಯರ್ ಆದರೆ that's wonderful.
<laughs> Yes sir.
Okay, ಕೊನೆಯದು ತಾವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಹೇಗೆಂದರೆ ಇವಾಗ ಆಯಿತು, ಮುಗೀತು, ಎಲ್ಲ ಬಂತು. ಸಿ, ನಮ್ಮದು ನೆಕ್ಸ್ಟು ಯೋಜನೆ ಅದೇ ನಾವು ಆಗಲೇ ಹೇಳಿದಾಗೆ, ಈಗ ನನ್ನಲ್ಲಿ ರತನ್ ಟಾಟಾದು ಇದೆ, ಮತ್ತು ನಮ್ಮ ಇದೆಲ್ಲ ಏನು ಸ್ಟ್ಯಾಚ್ಯೂ ಇಟ್ಟಿದ್ದೀವಿ, ಎಲ್ಲ ಇನ್ಸ್ಪಿರೇಷನ್ಸ್. ಹೇಗೆ ಲಿಫ್ಟ್ ಅಂದರೆ ಈಗ ನಾವು ಏನು ಮಾಡಬೇಕು ಅಂತಂದರೆ, ಈಗ ಲಾಜಿಸ್ಟಿಕ್ ಅಂತಂದರೆ VRL ಹೇಗೆ ಅವ್ರು ಬೆಳೆದು ಬಂದ ರೀತಿ, ಒಂದು ಲಾರಿಯಿಂದ ಎಷ್ಟುವರೆಗೂ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಈ ಯಾವ ಥರ ಲಾಜಿಸ್ಟಿಕ್ ಬೆಳೆಸ್ಕೊಂಬಂದಿದ್ದಾರೆ. ಈ ಲಾಜಿಸ್ಟಿಕ್ ಅಂದರೆ VRL, car ಅಂತಂದರೆ ಈ ಟಾಟಾ, ಆ ಥರ ಲಿಫ್ಟ್ ಅಂದರೆ ಈಕೋ ಪ್ಲಾನೆಟ್ ಅನ್ನೋದು. ಸಿ, ಅದು ಒಂದು ಜನಗಳಲ್ಲಿ ಭರವಸೆ ತಂದು ಅದನ್ನು ಹಾಗೆ ಬೆಂಚ್ ಮಾರ್ಕಾಗಿ ಉಳಿಸ್ಬೇಕು ಅನ್ನೋದು ನಮ್ಮ ವಿಷನ್. ಈಗ ನಮ್ಮಲ್ಲಿ ಪ್ರೆಸೆಂಟ್ ಇದ್ದೀವಿ, ಅದನ್ನು ಮೇಂಟೈನ್ ಮಾಡಬೇಕು ಅಂತ ದೇವರಲ್ಲಿ ನಾವು ಕೇಳ್ಕೊಳ್ಳೋಂಥದ್ದು. ಯಾವಾಗಲೂ ಕಸ್ಟಮರ್ ಫೇವರ್ ಆಗಿರಬೇಕು, ಕಸ್ಟಮರ್ಗೆ ಒಳ್ಳೆ ಪ್ರಾಡಕ್ಟ್ ಕೊಡೋಣ ಅನ್ನೋದು ಒಂದು ನಮ್ಮಲ್ಲಿ ಅಜೆಂಡಾ ಇದೆ ಅದು.
Wonderful. So thank you very much Raju ಅವರೇ, ಆಲ್ the best ನಿಮಗೆ. Thanks a lot. So ನಮ್ಮ ಜೊತೆ ಇಷ್ಟೊತ್ತು
Thank you sir. ನೀವು ಬಂದು ನಮ್ಮ ಸಣ್ಣ ಪುಟ್ಟ ಕಂಪನಿನ ನೀವು ಇಷ್ಟಪಟ್ಟು ಬಂದು ಎಕ್ಸ್ಪ್ಲೋರ್ ಮಾಡಿದ್ದಕ್ಕೆ, ನಮ್ಮ ಹಿಂದೆ ಹಳೇ ನಮ್ಮ ಲೈಫ್ ಸ್ಟೈಲ್, ನಮ್ಮ ಸ್ಟೋರಿ ಸ್ಟಾರ್ಟ್ ಆಗಿದ್ದನ್ನೆಲ್ಲ ನೆನಪಿಸಿದ್ದಕ್ಕೆ ತಮಗೆ ನನ್ನ ಧನ್ಯವಾದನ ಅರ್ಪಿಸ್ತೇನೆ.
ಪುಟ್ಟದಲ್ಲ. Thank you, thank you very much. ಮೇಘನವ್ರೆ, ನಿಮಗೂ ಕೂಡ ತುಂಬ thanks ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you sir.
Thank you very much. So ಸ್ನೇಹಿತರೆ, ಇದು ಬಿಸ್ನೆಸ್ ಗುರು ಕಾರ್ಯಕ್ರಮದಲ್ಲಿ ನಾವು ಈಕೋ ಪ್ಲಾನೆಟ್ ಈ ಒಂದು ಲಿಫ್ಟ್ ಶುರು ಆಗಿರುವಂಥ ಕಥೆ, ಬೆಳೆದು ಬಂದಿರುವಂಥ ಕಥೆ ಮತ್ತು ಬೆಳಿಬೇಕು ಅಂದ್ಕೊಂಡಿರೋ ಒಂದು ಸಾಹಸ, ಈ ಎಲ್ಲದ್ರ ಬಗ್ಗೆ ಮಾತಾಡಿದ್ವಿ. ಪ್ರತಿಯೊಬ್ಬ ಬಿಸ್ನೆಸ್ ಮನ್ ಪ್ರತಿಯೊಬ್ಬ ಆಂಟ್ರಪ್ರನರ್ ಒಂದು ಸಮಾಜಕ್ಕೆ ವಾಪಸ್ ಕೊಡುಗೆ ಕೊಡ್ತಾನೆ, ದೇಶಕ್ಕೆ ವಾಪಸ್ ಕೊಡುಗೆ ಕೊಡ್ತಾನೆ, ಹೆಮ್ಮೆ ಮೂಡಿಸುವಂಥ ಕೆಲಸ ಮಾಡ್ತಾನೆ. ಸೊ ಅಂಥದ್ರಲ್ಲಿ ಒಂದು ಲಿಫ್ಟ್ ಅನ್ನೋ ಅಂಥ ಉದ್ಯಮ ಇದೆಯಲ್ಲ, ಅದನ್ನು ಚೂಸ್ ಮಾಡಿಕೊಂಡು ಅದರಲ್ಲಿ ತುಂಬ ಸಕ್ಸಸ್ಫುಲ್ ಆಗಿ ಬೆಳೆದು ಬಂದಿರುವಂಥ ರಾಜು ಅವರು ಇವತ್ತು ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಆದರೆ ಕ್ರಮಿಸಿರುವ ಹಾದಿ ದೊಡ್ಡದಾದರೂ ಕೂಡ ಕ್ರಮಿಸಬೇಕಾಗಿರುವ ಹಾದಿ ಇನ್ನೂ ದೊಡ್ಡದಿದೆ ಅನ್ನೋದು ಅವ್ರದ್ದೊಂದು ವಿಷನ್. ಸೊ ಒಬ್ಬ ಬಿಸ್ನೆಸ್ ಮನ್ಗೆ ಅದು ಇದ್ದೇ ಇರುತ್ತೆ. ಸೊ ಮುಂದೆ ನಾನು ಮತ್ತೊಂದು ಸಲ ಇಂಟರ್ವ್ಯೂ ಮಾಡಿದಾಗ ಅವರು ಇಂಡಿಯಾದಲ್ಲಿ ನಂಬರ್ 1 ಆಗಿರುವಂಥ ಈ ಒಂದು ಇಕೋ ಪ್ಲಾನೆಟ್ ವರ್ಲ್ಡಲ್ಲಿ ಒಳ್ಳೆ ಪೊಸಿಷನಲ್ಲಿ ಬರಲಿ ಅಂತ ನಾನು ಹಾರೈಸ್ತಾ ನಾನು ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಏನೇ ಕಮೆಂಟ್ಗಳಿದ್ದರೂ ಕೂಡ, ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.